ವಿಪರ್ಯಾಸ ಏನ್ ಗೊತ್ತಾ, ವೆಜ್ ತಿನ್ನೋರೇ ಇಲ್ಲ, ಎಲ್ಲ ನಾನ್ ವೆಜ್ ತಿನ್ನೋದಕ್ಕೆ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿ ನೋಡ್ರಿ, ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಒಬ್ರು ಇಲ್ಲ ಗುರು ವೆಜ್ಜಲ್ಲಿ, ಎಲ್ಲ ಐಟಮ್ಗಳೆಲ್ಲ ಹಾಗೆ ಇದೆ. ಹೆಂಗ್ ತಗೊಂಬಂದಿದೀವೋ ಹಂಗೆ ಇದೆ. ಹಾಯ್ ಹಲೋ ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ಎಲ್ಲ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. Welcome back to the new video. ಇವತ್ತು ಏನಂತ ಹೇಳಿದ್ರೆ ನಮ್ಮ ಪ್ರದೀಪ್ ಅವ್ರದ್ದು ಮುಂದೆ ಅವರ ಇದೆ ಮಗುದು, ಅದ್ರ ಬಗ್ಗೆನೇ ಸ್ವಲ್ಪ ವಿಡಿಯೋ ಮಾಡೋಣ ಅಂತ ನಾನು ಅನ್ಕೊಂಡಿದ್ದೀನಿ. ಇವತ್ತು ತುಂಬಾನೇ ಲೇಟ್ ಆಗೋಗಿದೆ ಆಲ್ರೆಡಿ. ಏನಕ್ಕೆ ಅಂತ ಹೇಳಿದ್ರೆ ನೆನ್ನೆ ನೈಟೇ ಹೋಗಿ ದೇವಸ್ಥಾನ ಹತ್ರ ಫುಲ್ ಪ್ರಿಪೇರ್ ಮಾಡ್ತಾ ಇದ್ವಿ. ಅದಕ್ಕೆ ಇವತ್ತು ಬೆಳಗಿನ ಜಾವ ನಾವು ಎದ್ದಿದ್ದೆ ಸ್ವಲ್ಪ ಲೇಟ್ ಆಗೋಗಿದೆ. ಆ ನಾನು ಇಲ್ಲಾಂದ್ರೂ ನನ್ನ ಫ್ರೆಂಡ್ಸ್ ಹೋಗಿ ಫುಲ್ ಪ್ರಿಪೇರ್ ಮಾಡಿದ್ದಾರೆ ದೇವಸ್ಥಾನ ಹತ್ರ. ನಾನು ಈಗಲೇ ಹೋಗ್ತಾ ಇದ್ದೀನಿ ಅವ್ರ ಮನೆ ಹತ್ರ. ಅವ್ರ ಮನೆ ಹತ್ರ ಏನೇನ್ ಆಗ್ತಾ ಇದೆ ಎಲ್ಲ ನೋಡ್ಕೊಂಡು ನೆಕ್ಸ್ಟ್ ದೇವಸ್ಥಾನ ಹತ್ರ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ಏನ್ ಮಾಡ್ತಾ ಇದಾರೆ? ಏ ಏನ್ರು ಯಾವಾಗ ಇದ್ದೀರಾ ಇಲ್ಲಿ?
ಇಲ್ಲಿಂದಲೇ ಇದ್ರಣ.
ಏನೋ ಮಾಡ್ತಾನೆ ಮುಖೇಶ್, ಇವನು ನಮ್ ಮುಖೇಶ್ ಅಂತ. ಇವತ್ತು ಇವತ್ತು ನನ್ನ ಫ್ರೆಂಡ್ಸ್ನೆಲ್ಲಾನು ಈ ವಿಡಿಯೋದಲ್ಲಿ ಪರಿಚಯ ಮಾಡಿಸ್ಕೊಡ್ತೀನಿ ನಾನು. ನಮ್ಮನೆಗಳಲ್ಲಿ ಯಾವುದೇ ಫಂಕ್ಷನ್ ಆಗ್ಲಿ ಫ್ರೆಂಡ್ಸ್ ಎಲ್ಲ ಸೇರಿ ಬಂದು ಮಾಡ್ತಾರೆ. ಈಗ ನನ್ನ ಫ್ರೆಂಡ್ ಮನೇಲಿ ಫಂಕ್ಷನ್ ನಾವೆಲ್ಲ ಸೇರಿ ಮಾಡ್ತಾ ಇದೀವಿ ಇವತ್ತು. ಆ ಈ ಫಂಕ್ಷನ್ ಅಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಏನೇನೆಲ್ಲ ಮಾಡ್ತೀವಿ ಅನ್ನೋದೇ ಈ ವಿಡಿಯೋದಲ್ಲಿ ಟ್ವಿಸ್ಟ್. ನೋಡೋಣ ಬನ್ನಿ ಏನೇನೆಲ್ಲ ಮಾಡ್ತಾರೆ ಅಂತ. ಅವರು ಹೋಗ್ತಾ ಇದೀವಿ ಅವ್ರ ಮನೆ ಒಳಗಡೆ. ಏನಾಗ್ತಾ ಇದೆ? ಫುಲ್ಲು ರೆಡಿ ಆಗಿದೆ. ಓ ನಮ್ಮ ಡಾಲಿ ಕ್ವೀನ್ ರೆಡಿ ಆಗ್ಬಿಟ್ಟಿದ್ದಾಳೆ. ಏ ಬೇಕಾ ಬೇಕಾ ಕ್ಯಾಮ್ರಾ ಬೇಕಾ? ಏನು ಏನು ಎಲ್ಲಿ ಮಪ್ಪ? ಏನು ಬ್ರೋ? ಇವರೇ ಗುರು ನಮ್ಮ ಫ್ರೆಂಡ್ ಪ್ರದೀಪ್ ಅವರ ಮಗಳು. ನಮ್ಮ ಮುಖೇಶ್ ಅವರು ನೆನ್ನೆ ನೈಟು ಫುಲ್ ಕಷ್ಟಪಟ್ಟಿದ್ದಾರೆ, ಈಗಲೂ ಸಹ ಕಷ್ಟಪಡ್ತಾನೆ ಇದ್ದಾರೆ. ಈಗ ನಾವೆಲ್ಲ ಎಲ್ಲಿ ಹೋಗ್ತಿದೀವಿ ಅಂದ್ರೆ ದೇವಸ್ಥಾನ ಹತ್ರ ಹೋಗ್ತಾ ಇದೀವಿ. ಪ್ರಿಪ್ರೇಷನ್ಸ್ ಎಲ್ಲ ಏನೇನ್ ಮಾಡ್ತಾ ಇದಾರೆ?
ಎಲ್ಲ ಪ್ರಿಪ್ರೇಷನ್ ಚೆನ್ನಾಗಿ ನಡೀತಾ ಇದೆ.
ಹ್ಮ್
ಒಂದ್ ವಾರದಿಂದ ಪ್ರಿಪ್ರೇಷನ್ಸ್ ಮಾಡಿದಿರಿ.
ಹ್ಮ್
ಇವಾಗ ನನ್ನ ಮಗಳದು ಮುಂದೆವರ ಇದು ಫಸ್ಟ್
ಹ್ಮ್ ಹ್ಮ್ ಹೌದಾ?
ಖುಷಿ ಆಗ್ತಾ ಇದೆ.
ಇವರೇ ನೋಡಪ್ಪ ನಮ್ಮ ಫ್ರೆಂಡು ಜಿ ಅಂತ. ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡು, ನಮ್ಮ ಡಾಲಿ ಕ್ವೀನ್.
ಅದು ಬಂದ್ಬಿಟ್ಟು
ಹ್ಮ್
కొంచెం బిడ్డకు రాపేస్తాను ముందుకే.
అదేం ఎర్రగైపోయా? ఏమి?
ಇಲ್ಲ.
ಇಲ್ಲ ಐತೆ.
ಗುರು ಅಂತೂ ಇಂತೂ ಮನೆ ಹತ್ರ ಎಲ್ಲ ಮುಗೀತು. ಈಗ ಮನೆಯಿಂದ ದೇವಸ್ಥಾನಕ್ಕೆ ಹೊರಟಿದ್ದಾರೆ. ನಾವು ಸಹ ದೇವಸ್ಥಾನ ಹತ್ರ ಹೊರಟ್ಬಿಟ್ಟು ಅಲ್ಲಿ ಏನೇನ್ ಮಾಡ್ತಾ ಇದ್ದಾರೆ, ಭಟ್ರೆಲ್ಲ ಆಲ್ರೆಡಿ ಬಂದ್ಬಿಟ್ಟಿದಾರಂತೆ, ಮಾಡ್ತಾ ಇದಾರಂತೆ. ನಾನು ಹೋಗ್ಲಿಲ್ಲ ಅಷ್ಟೇ, ಯಾಕಂದ್ರೆ ನೈಟ್ ಎಲ್ಲ ನಾನು ದೇವಸ್ಥಾನ ಹತ್ರನೇ ಇದ್ದೆ ಆಲ್ಮೋಸ್ಟ್. ಇವಾಗ ಹೋಗ್ತೀನಿ, ಏನೇನ್ ಮಾಡ್ತಾ ಇದಾರೆ ಅಂತ ಎಲ್ಲ ನೋಡ್ಕೊಂಡು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಓಕೆ ಬನ್ನಿ ನೋಡೋಣ. ಗುರು ಅಂತೂ ಇಂತೂ ಮನೆ ಹತ್ರ ಇಂದ ದೇವಸ್ಥಾನ ಹತ್ರ ಬಂದಿದ್ದೀವಿ. ಈಗ ನಮ್ಮ ಜಿ ಹೋಗ್ಬಿಟ್ಟು ದೇವ್ರ ಹತ್ರ ಪೂಜೆ ಮಾಡ್ತಾ ಇದ್ದಾನೆ. ನೋಡ್ಕೊಂಡು ನಮ್ಮ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಆ ಭಟ್ರ ಹತ್ರ ಹೋಗಿ ಏನೋ ವಿಚಾರಿಸ್ತಾ ಇದ್ದಾರೆ. ನಾವು ಹೋಗೋಣ, ಫಸ್ಟ್ ನಾವು ದೇವಸ್ಥಾನ ಹತ್ರ ಹೋಗ್ಬೇಡ, ಪೂಜೆ ಮಾಡ್ತಾ ಇದ್ದಾರೆ. ಯಾವ ರೀತಿ ಪೂಜೆ ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ, ಬನ್ನಿ ಹೋಗೋಣ. ಅಂತ ನೋಡಿ, ಇದೇ ಟೆಂಪಲ್ಲು, ಮುನೇಶ್ವರ ಟೆಂಪಲ್ ಇದು. ನಮ್ಮ ಜಿ ಫ್ಯಾಮಿಲಿ ಏನಾದರೂ ಮಾಡ್ಲೇಬೇಕಾದ್ರೆ ಇಲ್ಲೇ ಇದೇ ದೇವಸ್ಥಾನದಲ್ಲಿ ಮಾಡ್ತಾರೆ. అంటే ಎರಡು ದೇವರಿಗೆ ಪೊಂಗಲ್ ಮಾಡ್ತಾರದ ಗುರು. ಇವಾಗ ನೀವು ನೋಡ್ತಾ ಇರೋದು ಈಗ ಪೊಂಗಲ್ ಮಾಡ್ತಾ ಇದಾರೆ ನೋಡಿ ಗುರು. ಈಗ ನೋಡ್ತಾ ಇದ್ರಲ್ಲ, ಇವ್ರನ್ನ ಅಕ್ಕಯ್ಯನವರು ಅಂತ ಕರೀತಾರಂತೆ. ಗುರು ಪೊಂಗಲ್ಗೆ ಹಾಲು ಹಾಕ್ತಾ ಇದಾರೆ. ಪೊಂಗಲ್ಗೆ ಹಾಲು ಹಾಕ್ತಾ ಇದಾರೆ ನೋಡಿ. ಅಲ್ಲ ಮಾಡಿ ಮಾಡಿ ಮಾಡಿ. ಮುನೇಶ್ವರ ದೇವ್ರಿಗೆ ಎಡೆ ಇಟ್ಟಿದ್ದಾರೆ. ಅವರ ಸಂಪ್ರದಾಯ ಏನಿದೆ ಅದ್ ಮಾಡ್ತಾ ಇದ್ದಾರೆ ನೋಡಿ.
ಅನುಭವ ಗಣೇಶ್ ಸ್ವಾಮಿ ದೇವತಾರ್ಚೆ ನಮಃ. ಮಹಾನುಭಾವ ಕೃಪಾ ಗುರುವೇ ನಮಃ. పాదాలతో నమస్కారం అట్లా.
సైడ్కి సైడ్ ఇంకా. ಹಾ
ಇಡೀ ಓಕೆ ಸ್ವಲ್ಪ
ನಿಜವಾಗ್ಲೂ ಪುಚ್ಚದಂಗ ಲಿಕ್ಕಿ.
ಹ್ಮ್ ನೀ ಕುಂದೆ ಲಿಖಿತ.
ಇನ್ನೇನು ಹೇಳ? ಎಲ್ಲ ಇಲ್ಲೇ ಕ್ರಿಸ್ತ ಇಲ್ಲ, ಆಮೇಲೆ ಕ್ರಿಸ್ತಲ್ ಬರ ಇಲ್ಲ ಬರ.
ಅದೇ ಫೋಟೋ ಇಟ್ಕೋಣ ಲಾಸ್ಟ್ ಅಲ್ಲ, ಪ್ರಪಂಚದಲ್ಲಿ ಇದು ಇನ್ನೊಂದು ಹಾಫ್ ಅನ್ ಅವರ್ ಅಷ್ಟೇ ಇರೋದು ಇನ್ನು ಭೂಮಿ ಮೇಲೆ. ಬೆಳಗ್ಗೆ ನಮ್ಮ ಜಿ ಟಿಫನ್ ಕೂಡ ರೆಡಿ ಮಾಡಿಸಿದ್ದಾರೆ. ಏನೇನ್ ಮಾಡಿಸಿದ್ದಾರೆ ಬನ್ನಿ ನೋಡೋಣ. ಬಿದೋಗ್ಬಿಡ್ತೈತಲ್ವ. ಬೋಂಡಾ, ಕೇಸರಿ ಬಾತು, ಹ್ಮ್ ತುಪ್ಪನೇ ಜಾಸ್ತಿ ಇದೆ, ಕೇಸರಿ ಬಾತ್ಗಿಂತ ತುಪ್ಪನೇ ಜಾಸ್ತಿ ಕಾಣಿಸ್ತಾ ಇದೆ. ಪುಳಿಯೋಗರೆ ಅಲ್ಲ, ಚಿತ್ರಾನ್ನ, ಲೆಮನ್ ರೈಸ್. ನಾನು ಪುಳಿಯೋಗರೆ ಅನ್ಕೊಂಡೆ, ಬಟ್ ನನ್ಗಂತ ಹೇಳಿದ್ದು ಪುಳಿಯೋಗರೆ ಮಾಡ್ಸಿದ್ದೀನಿ ಟಿಫನ್ಗೆ ಅಂತ. ಇಲ್ಲಿ ನೋಡಿದ್ರೆ ಚಿತ್ರಾನ್ನ, ಲೆಮನ್ ರೈಸ್ ಮಾಡಿಸಿದ್ದಾರೆ. ಮಾಮೂಲಿ ಚಟ್ನಿ ಇದು ನನಗೆ ಗೊತ್ತು. ಹಾ ನೋಡಿ ಚಟ್ನಿ. ಆ, ಇವತ್ತು ಟಿಫನ್ಗೆ ಬೋಂಡಾ, ಕೇಸರಿ ಬಾತು, ಲೆಮನ್ ರೈಸು, ಚಟ್ನಿ ಇವತ್ತು ಟಿಫನ್ಗೆ. ಒಂಚಣ ಆಮೇಲೆ ಇಬ್ರು ಕುರಿಗೆ ಇನ್ನೇನು ಕ್ಷಣಗಣನೆ ಸ್ಟಾರ್ಟ್ ಆಗಿದೆ. ಪಾಪ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಭೂಮಿನ ಬಿಟ್ಟು ಹೋಗ್ತೇವೆ.
ಇವಾಗ
ಆ ಕುರಿನ ಯಾವತ್ತಾದ್ರು ಕ್ಲೀನ್ ಮಾಡಿರೋದು ನೋಡಿದೀರಾ? ನೋಡಿ ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ, ಚರ್ಮನ ಇವಾಗ ಕೀಳ್ತಾ ಇರೋದು. ನಮ್ದು ಕಿತ್ರೆ ಹಿಂಗೆ ಬರ್ತದೇನಾ?
ಓ ಬರ್ತೈತೆ.
ಅಯ್ಯ ಅಣ್ಣ, ನಮ್ದು ಕಿತ್ರೆ ಹಿಂಗೆ ಬರುತ್ತಾ?
ನಾವು ಹಣ್ಣಿನ ಮನುಷ್ಯನ್ ಕಿತ್ತವನ ಹಣ್ಣು ಕೇಳ್ತೀಯ?
ಏ ಹಿಂಗೆ ಬರ್ಬೋದ್ಲೇ, ಹಿಂಗೆ ಬರ್ಬೋದು ಅಣ್ಣ. ಒಂದೇ ಅಟೆಂಪ್ಟ್ ಅಲ್ಲಿ ಗಾಡಿನಲ್ಲಿ ಎಳ್ಕೊಂಡು ಹೋಗ್ಬಿಟ್ರೆ ಬಂದ್ಬಿಡುತ್ತಲ್ಲ ಚರ್ಮ, ಬರಲ್ಲ? ಅದ್ ಯಾವ್ದೋ ಒಂದ್ಸಲಿ ವಿಡಿಯೋದಲ್ಲಿ ನೋಡಿದ್ದೆ ನಾನು.
ಬರಲ್ಲ ಬರಲ್ಲ ಅದು ಮಾಂಸ ನೋಡಲ್ಲ ಬರ್ತೈತೆ ನೋಡು.
ಆ ಬರಲ್ಲ ಅದು. ಹಾ,
ಹ್ಮ್ ಆದ್ರೆ ನೀರ್ ನೀರ್
ನೀರ್ ನೀರಾಗೋಗುತ್ತೆ ಬೀಜ ಹೊಡೆದ್ರಲ್ಲ, ಬೀಜ ಹೊಡೆದ್ರೆ ನೀರ್ ನೀರಾಗೋಗುತ್ತೆ,
ಬೀಜ ಐತೆ ಅಂತ ಗೊತ್ತಾಗಲ್ಲ ಆಮೇಲೆ.
ಗೊತ್ತಾಗುತ್ತಾ? ಅದು ಸ್ಕಿನ್ ಇರುತ್ತಲ್ಲ.
ಇಲ್ಲೇ
ಈ ಡೌಟ್ಸ್ ಎಲ್ಲ ನನಗೆ ಬರ್ತಾ ಇಲ್ಲ, ನನ್ನ ಫ್ರೆಂಡ್ ಬರ್ತಾ ಇರೋದು. ಕುರಿಗೆ ಬೀಜ ಹೊಡೆದ್ರೆ ಹೆಂಗಿರುತ್ತೆ, ಬೀಜ ಹೊಡೆದಿಲ್ಲ ಅಂದ್ರೆ ಹೆಂಗಿರುತ್ತೆ ಅಂತ ನನಗೆ ಬರ್ತಾ ಇಲ್ಲ, ನನ್ನ ಫ್ರೆಂಡ್ ಬರ್ತಾ ಇದೆ ನೋಡಿ. ಇಲ್ಲೇ ಮಾತಾಡ್ತಾವ್ ನೋಡಿ. ಇಲ್ಲಿ ಚಿಕನ್ ಬಂದಿದ್ದಾಗಿದೆ, ಇವಾಗ ಕಬಾಬ್ಗೆ ರೆಡಿ ಮಾಡ್ತಾ ಇದ್ದಾರೆ.
ಗುರು, ಇವರೇ ಇವತ್ತು ನಾನ್ ವೆಜ್ನ ಪ್ರಿಪೇರ್ ಮಾಡ್ತಾ ಇರೋದು. ಅಣ್ಣ, ಏನೇನಿದೆ ಇವತ್ತು ಮೆನು?
ಪಾಯಸ ಇದೆ, ಸಲಾಡ್ ಇದೆ, ಚಿಕನ್ ಮಟನ್ ಮುದ್ದೆ, ಬಿರಿಯಾನಿ, ಪರೋಟ, ಮೊಟ್ಟೆ ಆಮ್ಲೆಟು, ಇಷ್ಟು ಐಟಮ್ ಇದೆ ಈಗ ಸದ್ಯಕ್ಕೆ.
ಹ್ಮ್ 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 ಹ್ಮ್
ಲಾಲಿಪಾಪ್ ಮಾಡ್ತೀವಿ, ಮುಂದೆ ಫಿಶ್ ಬಂದ್ರೆ ಫಿಶ್ ಹಾಕಿ ಕೊಡ್ತೀವಿ.
ಹ್ಮ್ ಹ್ಮ್ ಎಷ್ಟು ಬರ್ತಾ ಇದೆ ಬರ್ತಾ ಇದೆ
ಇಷ್ಟು ಐಟಮ್ ಇದೆ. ಹಾ, ಬರ್ತಾ ಇದೆ. ನಾಟಿ ಸ್ಟೈಲ್ ಫುಡ್.
ಹ್ಮ್ ಸೊ ಇಂಥ ಸಲಾಡ್ ರೆಡಿ ಆಗ್ತಾ ಇದೆ ಈಗ. ಅಣ್ಣ, ಎಷ್ಟು ಜನಕ್ಕೆ ಇವತ್ತು ನಾನ್ ವೆಜ್ ಪ್ರಿಪೇರ್ ಮಾಡ್ತಾ ಇದ್ದೀರಾ ನೀವು?
Three hundred members.
ಮೆಂಬರ್ಸ್ಗೆ ಪ್ರಿಪೇರ್ ಮಾಡ್ತೀರಾ?
ಹೌದು.
ನೀವು ಅಪ್ ಟು ಆರ್ಡರ್ ಕೊಟ್ಟರೆ ನಿಮಗೆ ಎಷ್ಟು ಜನಕ್ಕೆ ಮಾಡ್ತೀರಾ?
ಹಾ, ಐದು ಸಾವಿರವರೆಗೂ ಮಾಡ್ತೀವಿ ಮಾಡ್ತೀವಿ.
ಐದು ಸಾವಿರವರೆಗೂ ಮಾಡ್ತೀರಾ?
ವೆಜ್ಜು ನಾನ್ ವೆಜ್ ಯಾವುದೇ ಆಗಲಿ ಎರಡೂ ಮಾಡ್ತೀವಿ.
ಎರಡು ಮಾಡ್ತೀರಾ?
ನಾರ್ತ್ ಇಂಡಿಯನು, ಸೌತ್ ಇಂಡಿಯನು, ಚೈನೀಸು ಯಾವುದೇ ಆಗಲಿ ಪ್ರತಿಯೊಂದು ಐಟಮು ನಾವು ರೆಡಿ ಮಾಡ್ಕೊಡ್ತೀವಿ.
ಗುರು, ನಿಮ್ದು ಯಾವ್ದಾದ್ರು ಇವೆಂಟ್ಗಳಿದ್ರೆ ಇವರು ರಮೇಶ್ ಅಂತ, ಇವ್ರನ್ನ ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ. ಇವ್ರ ನಂಬರ್ ನಾನು ಡಿಸ್ಪ್ಲೇನಲ್ಲಿ ಮೆನ್ಷನ್ ಮಾಡ್ತೀನಿ, ಓಕೆನಾ? ಹತ್ತು ಜನ ಇಂದ ಹಿಡಿದು ಐದು ಸಾವಿರ ಜನವರೆಗೂ ಪ್ರಿಪೇರ್ ಮಾಡ್ತಾರೆ. ವೆಜ್ ಆಗಿರ್ಬೋದು, ನಾನ್ ವೆಜ್ ಆಗಿರ್ಬೋದು. ಸ್ವೀಟ್ನ ನಾನೇ ಫಸ್ಟ್ ಟೇಸ್ಟ್ ಮಾಡ್ತಿರೋದು. ಹ್ಮ್ ಅಕ್ಕಿ ಪಾಯಸ ಚೆನ್ನಾಗೈತೆ.
ನಂಬರ್ ಒಂದು ಹಾಕಿ.
ಹ್ಮ್ ಚೆನ್ನಾಗೈತೆ. ಬೆಳಗ್ಗೆ ಟಿಫನ್ ಸಿಹಿ ಪೊಂಗಲ್ಲು, ಕೇಸರಿ ಬಾತು, ಬೋಂಡ ಮತ್ತೆ ಚಟ್ನಿ, ಚಿತ್ರಾನ್ನ. ಮೊದಲನೇದಾಗಿ ಪೊಂಗಲಿಂದ ಸ್ಟಾರ್ಟ್ ಮಾಡೋಣ. ಹ್ಮ್ ಚೆನ್ನಾಗಿದೆ. ಕೇಸರಿ ಬಾತು, ಸ್ವೀಟ್ ಎರಡೂ ಚೆನ್ನಾಗಿದೆ. ಚಿತ್ರಾನ್ನ, ಚಟ್ನಿ. ಹ್ಮ್ ಎರಡೂ ಚೆನ್ನಾಗಿದೆ. ನಿಮ್ಗೆ ಯಾವ್ದು ಕಂಫರ್ಟಬಲ್ ಅದು ನೀವು ಮಾಡ್ಕೊಂಡು ತಿನ್ಬೋದು. ಬೆಲ್ಲ ಹಂಗೆ ಇದೆಯಾ? ಸ್ವಲ್ಪ ಮಿಕ್ಸ್ ಮಾಡ್ಬೇಕಾಗಿತ್ತು ನಾವು. ನೋಡಿ, ಬೆಲ್ಲ ಹಂಗೆ ಇದೆ ಸ್ವಲ್ಪ. ನಿನ್ಗೆ ನೀನು ಅವಾಗ ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಗೈಸ್ ಏನಾಗಿದೆ ಗೊತ್ತಾ, ಮುಖೇಶು ಬೆಲ್ಲದನ್ನ ಮಿಕ್ಸ್ ಮಾಡ್ತಾ ಇದ್ದ, ಅವ್ನು ಕರೆಕ್ಟಾಗಿ ಮಿಕ್ಸ್ ಮಾಡಿಲ್ಲ. ಸ್ವಲ್ಪ ಬೆಲ್ಲ ಹಂಗೆ ಹಂಗೆ ಇದೆ. ಬೋಂಡ ಸ್ವಲ್ಪ ತಣ್ಣಗಾಗೋಗ್ಬಿಟ್ಟಿದೆ, ಆರೋಗ್ಬಿಟ್ಟಿದೆ. ಚೆನ್ನಾಗಿದೆ. ಟಿಫನು ಅಲ್ಟಿಮೇಟ್ ಚೆನ್ನಾಗಿದೆ. ಅಂತೂ ಇಂತೂ ಪೂಜೆ ಎಲ್ಲ ಮುಗೀತು. ಮತ್ತೆ ಭಟ್ರಿಗೆ ಏನೇನು ಕೊಡಿಸ್ಬೇಕಾಗಿತ್ತು ಎಲ್ಲ ಕೊಟ್ಟಿದ್ದು ಆಗೋಯ್ತು. ಇನ್ನೇನು ನಮ್ಗೇನು ಕೆಲಸ ಇಲ್ಲ, ನಾವು ಹೋಗಿ ಮನೆಗೆ ಹೋಗಿ ಈಗ ರೆಡಿ ಆಗ್ಬಿಟ್ಟು ಬರೋದಷ್ಟೇ ಬಾಕಿ. ಓಕೆ, ಬನ್ನಿ, ಹೋಗಿ ರೆಡಿ ಆಗ್ಬಿಟ್ಟು ಬರೋಣ. ಬಿಸಿ ಬಿಸಿ ಮುದ್ದೆ.
ಇವೆಲ್ಲ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ವೆಜ್ ಐಟಮ್ಸು. ನಮ್ಮ ಅಜ್ಜಿ ವೆಜ್ ಅವ್ರಿಗೂ ಐಟಮ್ಸ್ ಮಾಡಿಸಿದ್ದಾನೆ, ತುಂಬಾ ವೆರೈಟಿ ಐಟಮ್ಸ್ ಮಾಡಿಸಿದ್ದಾನೆ. ವಿಪರ್ಯಾಸ ಏನ್ ಗೊತ್ತಾ, ವೆಜ್ ತಿನ್ನೋರೇ ಇಲ್ಲ, ಎಲ್ಲ ನಾನ್ ವೆಜ್ ತಿನ್ನೋದಕ್ಕೆ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿ ನೋಡ್ರಿ, ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಒಬ್ರು ಇಲ್ಲ ಗುರು ವೆಜ್ಜಲ್ಲಿ, ಎಲ್ಲ ಐಟಮ್ಗಳೆಲ್ಲ ಹಾಗೆ ಇದೆ. ಹೆಂಗ್ ತಗೊಂಬಂದಿದೀವೋ ಹಂಗೆ ಇದೆ. ನಮ್ಮ ಫ್ರೆಂಡ್ಸ್ ಊಟ ಮಾಡ್ತಾ ಇದ್ದಾರೆ, ಅವ್ರದ್ದು ಒಂದು ರಿವ್ಯೂ ಕೇಳೋಣ. ಇವರೆಲ್ಲ ನನ್ನ ಫ್ರೆಂಡ್ಸ್. ಏ ನೋಡ್ರ ಇಲ್ಲಿ ಅಣ್ಣ,
ಏನಿಲ್ಲ, ಊಟ ತುಂಬಾ ಚೆನ್ನಾಗಿದೆ, ಆದ್ರೆ ಇನ್ನೂ ಬಡಿಸಿಲ್ಲ.
ಊಟ ಹೇಗಿದೆ? ಇನ್ನು ಬಡಿಸ್ತಾ ಇದ್ದಾರೆ, ಬರುತ್ತೆ.
ಆ ಕಬಾಬ್ ಮಾತ್ರ ಚೆನ್ನಾಗಿದೆ.
ಕಬಾಬ್ ಚೆನ್ನಾಗಿದೆ.
ಐಟಮ್ ಐಟಮ್ಸ್ ಬರಲಿ, ಐಟಮ್ಸ್ ಬರಲಿ.
ಐಟಮ್ಸ್ ನಿಂದು ಏನ್ ಏನಿಲ್ಲ ನಿಂದು ನಿಂದೇನೋ?
ಏನಿಲ್ಲ.
I love M N G Kiran.
Thanks. ಅಣ್ಣ, ಹೆಂಗಿದೆ ಊಟ?
ಚೆನ್ನಾಗಿದೆ, ಸೂಪರ್.
ನಿನ್ನ ಝೂಮ್ ಮಾಡ್ಲಾ?
ಮಟನ್ ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಅಣ್ಣ, ಊಟ ಚೆನ್ನಾಗಿದ್ಯಾ? ಸೂಪರ್. ಹೆಂಗಿದೆ ಊಟ?
I love M N G Kiran. ಊಟ ಚೆನ್ನಾಗಿದೆ.
ಹೆಂಗಿದೆ ಊಟ?
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಂಗಿದೆ?
Super super super.
ಇನ್ನೂ ಇನ್ನೂ ಐಟಮ್ ಬಂದಿಲ್ಲ, ಆಮೇಲೆ ನಾನು ಇನ್ನೊಂದ್ಸಲ ಬನ್ನಿ ಹೇಳ್ತೀನಿ.
ಓಕೆ, ಇನ್ನೂ ಬಿರಿಯಾನಿ ಬ್ಯಾಲೆನ್ಸ್ ಇದೆ.
ಹಾ, ಅದೆಲ್ಲ ಬನ್ನಿ.
ಓಕೆ ಮುಖೇಶ್, ಹೆಂಗಿದೆ ಊಟ?
ಚೆನ್ನಾಗಿದೆ.
ಚೆನ್ನಾಗಾಯ್ತಾ?
ಹ್ಮ್.
ಮುಖೇಶ್ ತುಂಬಾ ಕಷ್ಟಪಟ್ಟಿದ್ದಾನೆ ಪಾಪ, ಲಾಸ್ಟ್ ಲಾಸ್ಟ್ ಅಲ್ಲಿ ಬಂದಿದ್ದಾನೆ.
ಊಟ ಎಲ್ಲ ಚೆನ್ನಾಗಿದೆ, ಫುಲ್ಲು ಜನ ಜಾಸ್ತಿ, ಮತ್ತೆ ಎಲ್ಲ ಅನುಕೂಲ ಆಯ್ತು. ದೇವ್ರ ದಯೆಯಿಂದ ಎಲ್ಲ ಕಾರ್ಯಕ್ರಮನೂ ಸಕ್ಸಸ್ ಆಗಿ ನಡೆದಿದೆ.
ಜನ ಏನಕ್ಕೆ ಜಾಸ್ತಿ ಆಯ್ತು?
ಜನ ನಾವು ಪ್ರೀತಿ ವಿಶ್ವಾಸದಿಂದ ಕರೆದಿದ್ದಕ್ಕೆ ಎಲ್ಲ ಜನ ಬಂದಿದ್ದಾರೆ, ಫ್ಯಾಮಿಲಿ ಫ್ಯಾಮಿಲಿ ಬಂದಿದ್ದಾರೆ.
ಹ್ಮ್ ನಿಮ್ದು ಪ್ಲಾನಿಂಗ್ ಇದ್ದಿದ್ದು ಎಷ್ಟು? ಪ್ಲಾನಿಂಗ್ ಇದ್ದಿದ್ದು
ಪ್ಲಾನಿಂಗ್ ಇದ್ದಿದ್ದು ಇನ್ನೂರ ಐವತ್ತಿಂದ ಮುನ್ನೂರು, ಬಂದಿರೋದು ನಾನ್ನೂರು ಜನ ಬಂದು ಊಟ ಮಾಡ್ಕೊಂಡು ಹೋಗಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ.
ಖುಷಿನಾ?
ದೇವ್ರ ದಯೆಯಿಂದ ಹೀಗೆ ನಮ್ಮ ಕುಟುಂಬ ಮೇಲೆ ಆಶೀರ್ವಾದ ಇರ್ಲಿ ಅಂತ ಕೇಳ್ಕೊಂತ ಇದ್ದೀನಿ.
ನಾನ್ ವೆಜ್ ಹೇಗಿದೆ?
ತುಂಬಾ ಚೆನ್ನಾಗಿದೆ.
ಹ್ಮ್
ನಾಟಿ ಸ್ಟೈಲಲ್ಲಿ ಮಾಡ್ತಾರೆ ನಮ್ಮ ಭಟ್ರು.
ಹ್ಮ್
ಯಾವಾಗಲೂ ಒಂದೇ ಟೇಸ್ಟ್ ಕೊಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ.
ರಮೇಶ್ ಅಣ್ಣ ರಮೇಶ್ ಅಣ್ಣಂದು ಆಯ್ತು. ಅಣ್ಣ ಹೇಳಿ ಹೇಳಿ ನಿಮ್ ರಿವ್ಯೂ ಹೇಳಿ, ಪರವಾಗಿಲ್ಲ.
ತುಂಬಾ ಚೆನ್ನಾಗಿದೆ.
ಹ್ಮ್
ಅಷ್ಟೇನು ತುಂಬಾ ಚೆನ್ನಾಗಿದೆ.
ಹಾ
ನಾಟಿ ಸ್ಟೈಲ್ ನಮ್ಮ ಭಟ್ರದ್ದು, ಯಾವಾಗಲೂ ಹೀಗೆ ಮಾಡ್ತಾರೆ.
ಹ್ಮ್ ಹ್ಮ್ ಚೆನ್ನಾಗಿದ್ಯಾ?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ನೋ.
ನಮ್ದು ಈ ಸರೌಂಡಿಂಗ್ malur, ಕೋಲಾರ, ಬಂಗಾರಪೇಟೆ, ತೊರ್ಲಕೆರೆ ಎಲ್ಲಿದ್ರು ಕೂಡ ನೈಂಟಿ ಪರ್ಸೆಂಟ್ ನಾವೇ ಮಾಡ್ತೀವಿ.
ಹ್ಮ್
ಎಲ್ಲ ಕಡೆ ಚೆನ್ನಾಗಿದೆ ಅಂತ ನಮ್ಗೆ ಹೇಳ್ತಾ ಇದಾರೆ. ಆದ್ರಿಂದ ನಾವು ಅದನ್ನೇ ಮುಂದುವರ್ಸ್ತಾ ಇದೀವಿ ಅಷ್ಟೇ.
ಹ್ಮ್
ಚೆನ್ನಾಗಿದೆ ಐಟಮ್ ಎಲ್ಲ. ನೀವು ತಿಂದ್ರಲ್ವಾ?
ನಾನು ತುಂಬಾ ಚೆನ್ನಾಗಿತ್ತು ಅಣ್ಣ ಊಟ.
ಹಾ, ನಮ್ಗೆ ಇನ್ನೂ ಚೆನ್ನಾಗಿದೆ.
ಓಕೆ ಓಕೆ ಅಮ್ಮ ಹೇಳಮ್ಮ, ಹೇಗಿತ್ತು ಊಟ?
ಚೆನ್ನಾಗಿದೆ ಅಣ್ಣ. ಹ್ಮ್, ಸೂಪರ್ ಆಗಿದೆ.
ಚೆನ್ನಾಗಿದ್ಯಾ? ಓಕೆ ಓಕೆ ಹೇಳಿ ಹೇಗಿತ್ತು?
ಚೆನ್ನಾಗಿದೆ ಅಣ್ಣ, ಸೂಪರ್ ಆಗಿದೆ.
ಹ್ಮ್ ಅಷ್ಟೇನಾ? ಚೆನ್ನಾಗಿದೆ, ಸೂಪರ್ ಆಗಿದೆ ಎರಡೇ.
ಚೆನ್ನಾಗಿದೆ ಅಣ್ಣ.
ನೀನ್ ಹೇಳಮ್ಮ, ಹೇಗಿತ್ತು?
ಚೆನ್ನಾಗಿದೆ ಅಣ್ಣ.
ಚೆನ್ನಾಗಿದ್ಯಾ ಫುಡ್ಡು?
ಹ್ಮ್.
ಆಗ್ಲೇ ಮನೆಗೆ ಹೋಗ್ಬಿಟ್ಟು ಬಂದೆ ಅಲ್ವಾ, ಆ ಟೈಮಲ್ಲಿ ನಾನು ವಿಡಿಯೋ ಮಾಡೋಕ್ಕಾಗ್ಲಿಲ್ಲ, ಯಾಕಂದ್ರೆ ತುಂಬಾನೇ ಜನ ಇರೋ ಕಾರಣದಿಂದ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ. ಬಟ್ ತುಂಬಾ ಪ್ಲಾನಿಂಗ್ ಇದ್ದಿದ್ದು ನಾನ್ನೂರು ಜನಕ್ಕೆ ಪ್ಲಾನಿಂಗ್ ಇದ್ದಿದ್ದು, ಬಟ್ ನಾನ್ನೂರಿಗಿಂತ ತುಂಬಾನೇ ಜನ ಬಂದಿದ್ರು. ಯಾಕಂದ್ರೆ ನಾನ್ ವೆಜ್ ಅಲ್ವಾ, ನಾನ್ ವೆಜ್ ಅಂದ್ರೆ ತುಂಬಾ ಜನ ಬರ್ತಾರೆ. ಊಟ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ಯಾರಿಗಾದ್ರೂ ನಿಮ್ಮ ಮನೆಗಳಲ್ಲಿ ಏನಾದರೂ ಇವೆಂಟ್ ಏನಾದರೂ ಆಯ್ತು ಅಂದ್ರೆ ದಯವಿಟ್ಟು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ ಭಟ್ರು. ಚೆನ್ನಾಗಿ ಮಾಡಿದ್ರು ಗುರು, ನನ್ನ ಪ್ರಕಾರ ಮೋಸ ಏನೂ ಇಲ್ಲ. ಕೊನೆಗೂ ಈ ವಿಡಿಯೋನ ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಹೇಗಿತ್ತು ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ. ಹಾಗೆ ನನ್ನ ವಿಡಿಯೋ ಚೆನ್ನಾಗಿತ್ತು, ಕೊನೆಗೂ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ರಿಲೇಷನ್ಸ್ಗೆ ಎಲ್ಲರಿಗೂ ಶೇರ್ ಮಾಡೋದು ಮಾತ್ರ ಮರೆಯೋಕೆ ಹೋಗ್ಬೇಡಿ. ಓಕೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.